ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟ ಬಾಗಲಕೋಟೆಯ Badami ಯಲ್ಲಿ ಜಿಲ್ಲಾ ಶಾಖಾ ವತಿಯಿಂದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಮೇ 9ರಂದು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. Badami ಯ ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ಸಂಜೆ 6 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಸಿದ್ದನಕುಳ ಇವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದರು. ರಾಜ್ಯಾಧ್ಯಕ್ಷರಾದ ಶ್ರೀ SD Nagaraj ಅವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಅದ್ದೂರಿಯಾಗಿ ಜರುಗಿದ ರಸಮಂಜರಿ ಕಾರ್ಯಕ್ರಮದಲ್ಲಿ ಹಲವು ಪ್ರಸಿದ್ಧ ಚಲನಚಿತ್ರ ಕಲಾವಿದರಿಂದ ಹಾಡು, ಹಾಸ್ಯ ಸೇರಿದಂತೆ ಹಲವು ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಡಾಕ್ಟರ್ SD Nagaraj ಅವರು ಮಾತನಾಡಿ, ಕಾರ್ಮಿಕರಿಗೆ ಸರ್ಕಾರದಿಂದ ಹಲವು ಸೌಲಭ್ಯ ಸವಲತ್ತುಗಳನ್ನು ಸಿಗುತ್ತಿದ್ದು, ಈ ಸೌಲಭ್ಯಗಳನ್ನು ಎಲ್ಲ ಕಾರ್ಮಿಕರು ಸದುಪಯೋಗ ಪಡಿಸಿಕೊಳ್ಳಬೇಕು. ಆದರೆ ಇತ್ತೀಚೆಗೆ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು, ಅವರ ಆಮಿಷಕ್ಕೆ ಸಿಲುಕದೆ ಸಂಘಟನೆ ಸಹಾಯದಿಂದ ಕಾರ್ಮಿಕರು ತಮ್ಮ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು.
ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟ ಹಾಗೂ navakarnatakatv ವತಿಯಿಂದ ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಕಾರ್ಮಿಕ ದಿನಾಚರಣೆ ಇವತ್ತು ಜೊತೆಗೆ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದಕ್ಕೆ ಮೊಟ್ಟ ಮೊದಲನೇದಾಗಿ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಸಿದ್ದನಕುಳ ಸ್ವಾಮೀಜಿಯವರ ಅಮೃತಹಸ್ತದಿಂದ ದೀಪ ಬೆಳಗಿಸೋದ್ರ ಮುಖಾಂತರ ಇವತ್ತು ನಾವು ಗುರುಗಳ ದರ್ಶನವನ್ನು ಪಡೆದು ಇವತ್ತು ನಾವು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದೀವಿ. ಹಾಗಾಗಿ ನಮ್ಮ ನಿಮ್ಮ ಎಲ್ಲ ಪರವಾಗಿ ನಾನು ನಮ್ಮ ಗುರುಗಳ ಪಾದಕ್ಕೆ ನಮಸ್ತಾ ಒಂದು ಗುರುವಂದನ ಅರ್ಪಿಸಿ ಈ ಒಂದು ಸಮಾರಂಭ ಚೆನ್ನಾಗಿ ನಡೀಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಏನಿವತ್ತು ವೇದಿಕೆ ಮೇಲೆ ಆಸೆರ್ತಕ್ಕಂಥ ಎಲ್ಲ ನಮ್ಮ ಕಲಾ ತಂಡದ ಅಭಿಮಾನಿಗಳು, ಜೊತೆಗೆ ವೇದಿಕೆ ಮೇಲೆ ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಅಧ್ಯಕ್ಷರುಗಳು, ಜೊತೆಗೆ ನಮ್ಮ ಮಹಿಳಾ ಘಟಕದವರು, ನಮ್ಮ ರಾಜ್ಯ ಕಮಿಟಿ ಮತ್ತು ನಮ್ಮ ಜಿಲ್ಲಾ ಕಮಿಟಿ ವತಿಯಿಂದ, ಜೊತೆಗೆ ಏನು ಇವತ್ತು ನಮ್ಮ ಮುಂದೆ ಸೇರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮ ಅಕ್ಕ ತಂಗಿದರೆ ಮತ್ತು ನನ್ನ ನೆಚ್ಚಿನ ಕಾರ್ಮಿಕ ಬಂಧುಗಳೇ, ಇವತ್ತು ಕಾರ್ಮಿಕ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಇವತ್ತೇನೊಂದು ವಿಶೇಷ ಅಂತಂದರೆ ನೋಡಿ, ಆ್ಯಕ್ಚುಲಿ ಮೇ 1 ಕಾರ್ಮಿಕ ದಿನಾಚರಣೆ ಇದೆ. ಕಾರ್ಮಿಕ ದಿನಾಚರಣೆಗೆ ಒಂದು ರಜೆ ಸಿಗ್ತಾ ಇದೆ ಇವತ್ತು. ಇದು ನಮ್ಮೆಲ್ಲ ನಮ್ಮ ಕಾರ್ಮಿಕರು ಇವತ್ತು ನಾವು ಭಾಳ ಖುಷಿ ಪಡಬೇಕಾಗಿದೆ. ಏನಿವತ್ತು ಒಂದು ಯಾವುದೇ ಒಂದು ಜಯಂತಿ ಅಂತಂದರೆ ಒಂದು ವಾಲ್ಮೀಕಿ ಜಯಂತಿ ಆಗ್ಬೋದು, ಒಂದು ರಜೆ ಇದೆ. ಇವತ್ತೊಂದು ಯಾವುದೋ ಒಂದು ಅಂಬೇಡ್ಕರ್ ಜಯಂತಿ ಅಂದರೆ ಒಂದು ಗೌರ್ಮೆಂಟ್ ರಜಾ, ಸರ್ಕಾರದ ರಜಾ ಇದೆ. ಇದು ಯಾವುದಕ್ಕೆ ಒಂದು ಜಯಂತಿಗಳಿಗೆ ಇವತ್ತು ಒಂದು ರಜೆ ಒಂದು ಸರ್ಕಾರ ಘೋಷಣೆ ಮಾಡಿದೆ. ನೋಡಿ, ಇದು ನಮ್ಮ ಎಷ್ಟು ಒಂದು ಅದೃಷ್ಟ ಅಂದರೆ ನಮ್ಮ ಕಾರ್ಮಿಕರು ಕಾರ್ಮಿಕ ದಿನಾಚರಣೆ ಅವತ್ತು ನಮಗೆ ಸಮೇತ ರಜೆ ಸಿಗ್ತಾ ಇದೆ. ಇದು ನಮ್ಮ 1987ನೇ ಇಸ್ವಿಯಲ್ಲಿ ಇದು ನಮಗೆ ಸರ್ಕಾರದಿಂದ ನಮಗೆ ಇದು ರಜೆಯನ್ನು ಘೋಷಣೆ ಮಾಡಲಾಯಿತು. ಹಾಗಾಗಿ ಇವತ್ತು ನಮ್ಮ ಕಾರ್ಮಿಕ ದಿನಾಚರಣೆ ಅಂತಂದ್ರೆ ನಮ್ಮ ಕಾರ್ಮಿಕರು, ನಮ್ಮ ಗುರುಗಳು ಹೇಳಿರೋ ಕಾರ್ಮಿಕರಿಂದಲೇ ನಾವು, ಕಾರ್ಮಿಕರಲ್ಲಿ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾರ್ಮಿಕರಿದ್ರೇನೆ ಇವತ್ತು ನಮ್ಮ ಬೆಂಗಳೂರು ರಾಜಧಾನಿ ಆಗ್ಬೋದು, ನಿಮ್ಮ ಬಾಗಲಕೋಟೆ ಜಿಲ್ಲೆ ಆಗ್ಬೋದು, ಒಂದು ತಾಲೂಕು ಆಗ್ಬೋದು. ಇವತ್ತು ನಾವು ಕೂತಿದ್ದೀವಿ ಅಂತಂದ್ರೆ ಇವತ್ತು ಇಲ್ಲಿ ಏನು ಕ್ಲೀನ್ ಮಾಡಿದಾರಲ್ಲ, ಕ್ಲೀನಿಂಗ್ ಮಾಡ್ತಕ್ಕಂಥವ್ರು ಕಾರ್ಮಿಕರೇ. ಇವತ್ತು ಏನು ಇವತ್ತು ನಮ್ಮ ಸ್ಟೇಜ್ ರೆಡಿ ಮಾಡಿದ್ದಾರೆ ಅವರು ನಮ್ಮ ಕಾರ್ಮಿಕರುಗಳೇ. ಇವತ್ತು ಎಲ್ಲರೂ ನಾವು ಕಾರ್ಮಿಕರುಗಳಲ್ಲಿ, ಅದರಲ್ಲಿ ವಿಧ ವಿಧ ವಿಧವಾದ ನಾವು ಕಾರ್ಮಿಕರು ಇದ್ದೀವಿ. ಕಾರ್ಮಿಕರು ಇಲ್ಲ ಅಂತಂದ್ರೆ ಯಾವುದೇ ಒಂದು ಕೆಲಸ ಸಮೇತ ಆಗಲ್ಲ. ಬೆಳಿಗ್ಗೆ ಎದ್ದು ನಾವು ಇವತ್ತು ಹೆಣ್ಮಕ್ಳು ಏನು ಇವತ್ತು ನಾವು ಇವತ್ತು ಒಂದು ಮನೆ ಒಂದು ಬಾಗ್ಲನ್ನ ನಾವು ತೊಳಿಬೇಕು ಅಂತಂದ್ರೆ ನೀರು ಬರಬೇಕು. ಆ ನೀರು ಬಿಡ್ತಾರಲ್ಲ, ವಾಟರ್ ಮ್ಯಾನ್ ಅಂತ ಹೇಳ್ತೀವಲ್ಲ, ಅವರು ಒಬ್ಬ ನಮ್ಮ ಕಾರ್ಮಿಕರೇ. ನೀರಿಲ್ಲ ಕಾರ್ಮಿಕರು ಅವ್ರು ಬೆಳಿಗ್ಗೆ ರಜೆ ಹಾಕಿದ್ದಾರೆ ಅಂದ್ರೆ ನೀರಿಲ್ಲ, ನಮಗೆ ಕುಡಿಯೋಕ್ಕೂ ನೀರಿಲ್ಲ, ಮುಖ ತೊಳೆಯೋಕ್ಕೂ ನೀರಿಲ್ಲ, ಸ್ನಾನ ಮಾಡೋಕ್ಕೂ ನೀರಿಲ್ಲ, ಏನಕ್ಕೂ ನೀರಿಲ್ಲ. ಇದಕ್ಕಾಗಿ ಕಾರ್ಮಿಕರೇ ಇವತ್ತು ನಮ್ಮ ಮೊಟ್ಟ ಮೊದಲ ಇವತ್ತು ಇಡೀ ನಮ್ಮ ಪ್ರಪಂಚದಲ್ಲೇನೆ ಕಾರ್ಮಿಕ ಇದರಿಂದಲೇ ಇವತ್ತು ನಾವು ಇವತ್ತು ಪ್ರಪಂಚ ನಡೀತಾ ಇದೆ. ಜೊತೆಗೆ ಇವತ್ತು ಕಾರ್ಮಿಕರು ಅಂತಂದ್ರೆ ಅತಿ ಕಷ್ಟ ಅಂದ್ರೆ ಇವತ್ತು ಕಾರ್ಮಿಕರು ಇವತ್ತು ನೋಡಿ, ಇವತ್ತೊಂದು ಚೇರ್ ತಂದು ಹಾಕಿರ್ಬೋದು, ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಇವತ್ತು ನಾವು ಬಂದಿಲ್ಲಿ ಇವತ್ತು ಮಾತಾಡ್ತಾ ಇದ್ದೀವಿ. ಇವತ್ತು ನಾನು ಬೆಂಗಳೂರಿಂದ ಇವತ್ತು ಇಲ್ಲಿ ಬಂದಿದ್ದೀನಿ. ನಾನು ಇಲ್ಲಿ ಬರೋ ಕಾರಣ ಯಾರು? ಒಂದು ರಸ್ತೆ ಮಾಡಿದ್ದಾರೆ. ರಸ್ತೆ ಮಾಡಿರೋರು ಯಾರು? ನಮ್ಮ ಕಾರ್ಮಿಕರು. ಆ ಕಾರ್ಮಿಕರು ಒಂದು ಟಾರ್ ಹಾಕ್ಬೇಕಾದ್ರೆ ಮೇಲ್ಗಡೆ ಬಿಸಿಲು ಬೀಳ್ತಾ ಇರ್ತದೆ, ಕೆಳಗಡೆ ಟಾರು ಏನು ಇವತ್ತು ಫುಲ್ಲು ಬಿಸಿ ಆಗಿರ್ತದೆ. ಆ ಕಾಲಲ್ಲಿ ಒಂದು ಚಪ್ಪಲಿ ಹಾಕೊಂಡಿರ್ತಾನೋ ಏನು ಹಾಕೊಂಡಿರ್ತಾನೋ ಗೊತ್ತಿಲ್ಲ ಪಾಪ ಅವನು. ಆ ಜೊತೆಗೆ ಅವನ ಕಷ್ಟ ಹೇಳ್ಬಾರ್ದು, ನೀರು ಹರಿತಾ ಇರುತ್ತೆ ಬಿಸಿಲಲ್ಲಿ, ಮ್ಯಾಗೋ ಬಿಸಿಲು ಕೆಳಗಡೆಗೂ ಹೀಟ್ ಆಗ್ತಾ ಇರ್ತದೆ. ಅದನ್ನು ಮಾಡಿ ಇವತ್ತು ಆ ರಸ್ತೆ ರೆಡಿ ಮಾಡಿ ಅದರಲ್ಲಿ ನಾವು ಇವತ್ತು ಕಾರಲ್ಲಿ ಬಂದಿರೋದು ನಾವು. ನೋಡಿ, ನಮ್ಮ ಕಾರ್ಮಿಕರು ಅಂತಂದ್ರೆ ಎಷ್ಟು ಕಷ್ಟ ಇದೆ ಅಂದ್ರೆ, ನಮ್ಮ ಶ್ರಮಿಕ ವರ್ಗ ಅಂತಂದ್ರೆ ನಮ್ಮ ಕಾರ್ಮಿಕ ವರ್ಗನೇ. ಹಾಗಾಗಿ ಇವತ್ತು ಏನು ಇವತ್ತು ಕಾರ್ಮಿಕ ದಿನಾಚರಣೆ ಆಚರಿಸ್ತಾ ಇದ್ದೀವಿ, ಕಾರ್ಮಿಕರಿಗಾಗಿ, ಕಾರ್ಮಿಕರಿಗೋಸ್ಕರನೇ ನಮ್ಮ ನವ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರೇ. ಇವತ್ತು ಮೈಕ್ ಸೆಟ್ ಇರ್ಬೋದು, ಅವರು ನಮ್ಮ ಕಾರ್ಮಿಕರೇ. ಇವತ್ತು ಮಾಧ್ಯಮದಲ್ಲಿ ಇದ್ದಾರೆ, ಇವತ್ತು ನಮ್ಮ ರುದ್ರೇಶ್ ಅವರೆಲ್ಲ ಇದ್ದಾರೆ, ಅವರು ಸಮೇತ ಇವತ್ತು ಕಾರ್ಮಿಕರೇ, ಎಲ್ಲರೂ ಕಾರ್ಮಿಕರೇ ಇವತ್ತು ನಾವು. ಹಾಗಾಗಿ ನಾವು ಕಾರ್ಮಿಕರಿಗೆ ಮೊಟ್ಟ ಮೊದಲವಾಗಿ ನಾವು ಗೌರವ ಕೊಡಬೇಕು. ಇದನ್ನು ನೋಡಿ ಬಸವಣ್ಣ ಹೇಳಿದ್ದಾರೆ ಇವತ್ತು.
ಫಂಕ್ಷನ್
ಹಾಗಾಗಿ ದಯವಿಟ್ಟು ಕಾರ್ಮಿಕರಿಗೆ ಇವತ್ತು ನಾವು ಗೌರವ ಕೊಡಬೇಕು. ಜೊತೆಗೆ ಎರಡನೇದಾಗಿ ನಮ್ಮ ಮಾಲೀಕರಾದ ಯಾರು ಇರ್ತಾರೋ ಅವ್ರು ಏನು ಕೆಲಸ ಮಾಡಿರ್ತಾರಲ್ಲ, ಆ ಕೆಲಸ ಮಾಡಿ ತಕ್ಕಂತೆಯೇ ಅವ್ರಿಗೆ ಸಂಬಳ ಕೊಡಬೇಕು.
ನಾಳೆಗೆ ಸಂಡೇ ಅಲ್ಲ, ಶನಿವಾರನ ಹೋಗೋಣ ಹೋಗೋಣ.
ಸಂಬಳ ಯಾವ ಕೊಡ್ಬೇಕು ಗೊತ್ತಾ? ಅವನು ಕೆಲಸ ಮಾಡ್ತಿದ್ದಾನಲ್ಲ, ಕೆಲಸ ಮಾಡಿ ಸಂಜೆ ಅವನು ಮನಸ್ಸು ನೊಂದ್ಕೊಂಡು ಹೋಗ್ಬಾರ್ದು.
ಹಾಂ, ನಾವು ಹೊಳ್ಳಿ ಹಚ್ತೀನಿ ತಡಿ, ದೊಡ್ಡ ಕಾರ್ಯಕ್ರಮ ಮುಗಿದು ಹೋಟೆಲ್ಲ ಹೋಗೋಣ ಹೋಗೋಣ.
ಸಂಜೆ ಇವತ್ತು ನಮ್ದು ಏನೇ ಕಷ್ಟ ಸುಖ ಇರಲಿ, ನಾಳೆ ಕೊಡ್ತೀವಿ ಹೋಗಪ್ಪ ನಾಡ್ದು ಅಂತ ಕೆಲವರು ಮಾಲೀಕ ಹೇಳ್ತಾರೆ.
ಫೋನ್ ಹಚ್ಚು.
ದಯವಿಟ್ಟು ಅದು ಕೇಳಬೇಡಿ. ಯಾಕೆ ಗೊತ್ತಾ, ಅವ್ರದ್ದೇ ಆದ ಕಷ್ಟಗಳು ನೂರಾರು ಕಷ್ಟ ಇರ್ತವೆ.
4ಕ್ಕ?
ದಯವಿಟ್ಟು ಸಂಜೆ ಹೋಗ್ಬೇಕಾದ್ರೆ ಅವ್ರದ್ದು ಏನು ಕೂಲಿ ಇರ್ತೋ ಕೂಲಿ ಕೊಟ್ಟು ಕಳಿಸಿ.
ಹಾಂ, ಫೋನ್ ಹಚ್ಚ, ಫೋನ್ ಹಚ್ಚ ಹೋಗೋಣ.
ಜೊತೆಗೆ ಏನಾಗಿದೆ ಅಂದರೆ ನಮ್ಮ ಕಾರ್ಮಿಕರದು ಕೆಲವರು ಈ ದುಶ್ಚಟಗಳು ಅಂದರೆ ಏನು ಇವತ್ತು ಡ್ರಿಂಕ್ಸು ಅಂದರೆ ಮದ್ಯಪಾನ ಕೆಲಸ ಮಾಡ್ತಾರೆ, ಮೈನವಾಗಿರ್ಬೇಕಂತ ಏನು ಮಾಡ್ತಾರೆ, ಕುಡಿದು ಇವತ್ತು ಆರೋಗ್ಯ ಹಾಳು ಮಾಡ್ಕೊಂತ ಇದ್ದಾರೆ.
ಊಟಪ್ಪ. ಹಾಂ ಹಾಂ ಹಾಂ.
ನೋಡಿ ಕಾರ್ಮಿಕರು, ದಯವಿಟ್ಟು ಇದೊಂದು ನಿಮ್ಮ ಗಮನ ಇಟ್ಕೊಳ್ಳಿ, ಮದ್ಯಪಾನದಿಂದ ದಯವಿಟ್ಟು ದೂರ ಉಳಿರಿ. ನೀವು ಚೆನ್ನಾಗಿದ್ದು ಕೆಲಸ ಮಾಡಿದ್ರೆ ನಿಮ್ಮ ಮನೇಲಿ ಹೆಂಡತಿ ಚೆನ್ನಾಗಿರ್ತಾರೆ, ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ನಿಮ್ಮ ಮಕ್ಳಿಗೆ ಒಂದು ವಿದ್ಯಾಭ್ಯಾಸ ಕೊಡ್ಸೋಕ್ಕೆ ಕಾರಣ ನೀವರಾಗಿರ್ತೀರ. ನೀವೇ ಆ ಆರೋಗ್ಯ ಕೆಡಿಸ್ಕೊಂಡ್ರೆ ದಯವಿಟ್ಟು ನಿಮ್ಮ ಸಂಸಾರ ಆಗೋದು, ನಿಮ್ಮ ಫ್ಯಾಮಿಲಿ ದಯವಿಟ್ಟು ಮುಂದೆ ಬರೋ ಬಹಳನೇ ಕಷ್ಟ ಆಗುತ್ತೆ. ಹಾಗಾಗಿ ದಯವಿಟ್ಟು ನಮ್ಮ ಕಾರ್ಮಿಕರು ಮದ್ಯಪಾನದಿಂದ ದೂರ ಹೋಗಿ. ಬಂದಂಥ ದುಡ್ಡು ಸಮೇತ ಹೋಗುತ್ತೆ, ಆ ಕೂಲಿದು ಅರ್ಧ ದುಡ್ಡು ಕೂಲಿಗೆ ಹೋಗುತ್ತೆ. ದಿನ ಕುಡಿದು ಕುಡಿದು ಹೋದರೆ ಆರೋಗ್ಯ ಹಾಳಾಗಿ ಕಿಡ್ನಿ ಲಿವರು ಎಲ್ಲ ಕಳ್ಕೊಂಡಾದ್ಮೇಲೆ ಪಶ್ಚಾತ್ತಾಪ ಪಡ್ತಕ್ಕಂಥ ಮಕ್ಕಳುಗಳು ಮತ್ತು ಹೆಂಡತಿ ಪಶ್ಚಾತ್ತಾಪ ಪಡ್ತಾರೆ. ಹಾಗಾಗಿ ದಯವಿಟ್ಟು ಎಲ್ಲ ಕಾರ್ಮಿಕರು ಇದನ್ನು ದಯವಿಟ್ಟು ಒಂದು ಗಮನ ಇಟ್ಕೊಳ್ಳಿ. ಜೊತೆಗೆ ನಮ್ಮ ಕರ್ನಾಟಕದ ಕಾರ್ಮಿಕರಿಗೆ ನನ್ನೊಂದು ಮನವಿ ಏನು ಅಂತಂದರೆ, ಈಗ ಏನಾಗಿದೆ ಅಂದರೆ ನೀವು ನೋಡ್ತಾ ಇದ್ದೀರಿ, ಈಗ ಬೆಂಗಳೂರಲ್ಲಾಗಲಿ ಎಲ್ಲ ಕಡೆಯಲ್ಲೂ ಬಿಹಾರ, ಒರಿಸ್ಸಾ, ಬೇರೆ ಬೇರೆ ರಾಜ್ಯದವರು ಇವತ್ತು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಜಾಗದಲ್ಲಿ ಬಂದಿದ್ದಾರೆ ಇವತ್ತು. ನೋಡಿ ಏನಾಗಿದೆ ಅಂತಂದರೆ, ಇದೊಂದು ವಿಪರ್ಯಾಸ ಏನಾಗಿದೆ ಅಂದರೆ, ನಾನು ಒಂದು ನಾಲ್ಕರ ಕಡೆ ಹೋದೆ, ಯಾರಪ್ಪ ಈ ಬಿಲ್ಡಿಂಗ್ ಕೆಲಸ ಮಾಡ್ತಿರೋದು? ಬಿಹಾರದವ್ರು ಮಾಡ್ತಾರಪ್ಪ, ಇಂಟೀರಿಯರ್ ಒಬ್ರು ಮಾಡ್ತಾ ಇದ್ದಾರೆ. ಯಾಕೆ ನಮ್ಮ ಕರ್ನಾಟಕದಲ್ಲಿ ಯಾರು ಕಾರ್ಮಿಕರುಗಳಿಲ್ವಾ? ಯಾಕೆ ಬಿಹಾರದಕ್ಕೆ ಕೆಲಸ ಮಾಡಿಸ್ತೀರಾ? ಅಪ್ಪ, ನಮಗೆ ನಮ್ಮ ಕರ್ನಾಟಕದ ಕಾರ್ಮಿಕರನ್ನು ಅವರು 11 ಗಂಟೆಗೆ ಬರ್ತಾರೆ, 4 ಗಂಟೆಗೆ ಹೋಗ್ತಾರೆ, ನಾಳೆ ಬರ್ತಾರೆ, ಇನ್ನೊಂದು ದಿವಸ ಕೆಲಸಕ್ಕೆ ಬರಲ್ಲ. ಅದೇ ಬಿಹಾರದವರಾದರೆ ನಮ್ಮ ಜಾಗದಲ್ಲೇ ಮಲ್ಕೊಂತಾರೆ, ಮಲ್ಕೊಂಡು ಬೆಳಿಗ್ಗೆ 5 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ, ರಾತ್ರಿ 10 ಗಂಟೆವರೆಗೆ ಕೆಲಸ ಮಾಡ್ತಾರಪ್ಪ. ಇವರು 3 ತಿಂಗಳಿಗೆ ಕೆಲಸ ಮಾಡ್ತೀನಿ ಅಂತ ಹೇಳಿ ಇವರು 6 ತಿಂಗಳವರೆಗೆ ಕೆಲಸ ಮಾಡ್ಕೊಟ್ಟಿಲ್ಲ ನಮ್ಮ ಕರ್ನಾಟಕದವರು. ಅದೇ ಬಿಹಾರದವರು 1 ತಿಂಗಳಿಗೆ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕೇಳಿದರೆ ಪೇಮೆಂಟ್ ಅಷ್ಟೇನೆ, ನಮ್ಮ ಕರ್ನಾಟಕದ ಪೇಮೆಂಟ್ ಜಾಸ್ತಿ ಕೇಳ್ತಾರಪ್ಪ, ಬಿಹಾರದವರು ಕೊಟ್ಟು ಇಸ್ಕೊಂತಾರೆ. ನೋಡಿ, ಅಲ್ಲಿಂದ ಬಂದಿದ್ದು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಕರ್ನಾಟಕ ಜನ ನಾವು ಏನು ಮಾಡಬೇಕು? ಈಗ ಈ ಥರ ಮಾಡಿದಾಗ ಇವತ್ತು ಇಲ್ಲಿ ತೊಂದರೆ ಆಗ್ತಿರೋದು ನಮ್ಮ ಕಾರ್ಮಿಕರುಗಳಿಗೆ. ಯಾಕೆಂದ್ರೆ ಅವರು ನಾವು 300 ರೂಪಾಯಿ ಅಂದ್ರೆ ಅವ್ರು 200 ರೂಪಾಯಿ ಮಾಡ್ತಿದ್ದ ಬಂದಿದ್ದಾರೆ. ದಯವಿಟ್ಟು ಅದಕ್ಕಾಗಿ ಇದನ್ನು ಮನಗಂಡು ದಯವಿಟ್ಟು ನಮ್ಮ ಕಾರ್ಮಿಕರು ಬಹಳ ಸೋಮಾರಿ ಆಗ್ತಾ ಇದ್ದಾರೆ. ದಯವಿಟ್ಟು ಯಾರು ಸೋಂಬೇರಿಗಳಾಗ್ತಾರೆ, ದಯವಿಟ್ಟು ಈ ಅವಕಾಶವನ್ನು ಯಾರೇ ಕಡೆ ಬೇರೆ ಸ್ಟೇಟಿಂದ ಬಂದಿರ್ತಕ್ಕಂಥ ಕಾರ್ಮಿಕರಿಗೆ ದಯವಿಟ್ಟು ಕೊಡಬೇಡಿ ಅಂತೇಳಿ ನಾನು ಇದೊಂದು ನಿಮ್ಗೊಂದು ಕಿವಿ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ನಾವು ಜೀವನ ಮಾಡಿ ಏನೆಲ್ಲ ಇವತ್ತು ವಿಧಾನಗಳಿದ್ದಾವೆ. ಹಾಗಾಗಿ ಕಾರ್ಮಿಕರ ಕಷ್ಟ ಇವತ್ತು ಹೇಳುತ್ತಿದೆ ತಿಳಿದಾಗಿದೆ ನೀವು. ಹಾಗಾಗಿ ಜೊತೆಗೆ ನಾವು ಕಾರ್ಮಿಕರ ನಾವು ಅವರಿಗೆ ಬಂದು ಅವನು ಬಲ ಕೊಟ್ಟಾಗ ಆ ಕಾರ್ಮಿಕರಿಗಾಗಲಿ ಅವರಿಗೆ ಒಂದು ಜೊತೆಗೆ ಏನಾಗಿದೆ ಅಂದರೆ, ನಮ್ಮ ಉತ್ತರ ಕನ್ನಡ ಏನು ಉತ್ತರ ತಾಲೂಕುಗಳು ಜಿಲ್ಲೆಗಳಿದಾವಲ್ಲ, ಇಲ್ಲಿ ಮಾಹಿತಿ ಕೊರತೆ ಭಾಳ ಆಗಿದೆ ಇವತ್ತು. ಯಾಕೆಂದ್ರೆ ಇವತ್ತು ಸಂಘಟನೆ ಮಾಡಿದ್ದಾರೆ. ಇವತ್ತು ಏನಪ್ಪ ಇವತ್ತು ಇವ್ರು ಬೆಂಗಳೂರಿಂದ ಬಂದಿದ್ದಾರೆ, ಇವತ್ತು ಹೇಳ್ತಾರೆ ಅಂತಂದ್ರೆ, ನಮ್ಮ ಬೆಂಗಳೂರಲ್ಲಿ ಸಂಘಟನೆ ಬೇಜಾನ್ ಸಂಘಟನೆಗಳಿದ್ದಾವೆ, ಬೆಂಗಳೂರಿಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಅಲ್ಲೇ ಒಂದು ರಾಜ್ಯ ಕಚೇರಿ ಮಾಡ್ಕೊಂಡು ಅಲ್ಲೇನೇ ಒಂದು ಅಕ್ಕಪಕ್ಕದ ಜಿಲ್ಲೆಗಳು ಮಾಡ್ತಾ ಇದ್ದಾರೆ. ನನಗೊಂದು ಆಸೆ ಬಂದಿದ್ದೇನೆಂದ್ರೆ, ಒಂದ್ಸರಿ ನಾನು ನಮ್ಮ ಸ್ನೇಹಿತರು ಒಂದು ಮನೆ ಕಟ್ಟಕ್ಕಿಂತ ಮನೆ ಕಟ್ಟಿಸ್ತಾ ಇದ್ರು, ಅವ್ನು ಮಾತಾಡ್ಸಕ್ಕಿಂತ ಹೋದೆ. ಗದಗ ಜಿಲ್ಲೆಯವರು ಕೆಲಸಕ್ಕೆ ಬಂದಿದ್ದಾರೆ ಇಬ್ರು, ಯಾರೋ ಕಾಂಟ್ರಾಕ್ಟರ್, ತುಮಕೂರವರು ಕಾಂಟ್ರಾಕ್ಟರ್ ಕೆಲಸಕ್ಕೆ ಬಂದಿದ್ದಾರೆ. ಬಂದು 3 ದಿವಸ ಕೆಲಸ ಮಾಡಿದ್ದಾರೆ, ಪೇಮೆಂಟ್ ಕೊಟ್ಟಿಲ್ಲ. ನೆಕ್ಸ್ಟ್ ಅದಾಗ್ತಿದಂಗೆ ಇನ್ನೊಬ್ಬ ಮೇಸ್ತ್ರಿ ಹತ್ರ ಹೋಗಿದ್ದಾರೆ. ಆ ಹೋಗಿ ಅವ್ರ ಊಟಕ್ಕೆ ಸಮೇತ ದುಡ್ಡಿಲ್ಲ ಅವರಿಗೆ. ಅವನು ಅವತ್ತು ನನ್ನ ಫ್ರೆಂಡ್ಸ್ ಸಹಿತ ಮನೆ ಕಟ್ಟಕ್ಕಿಂತ ಬಂದಿದ್ದಾರೆ. ಅನಿವಾರ್ಯವಾಗಿ ಮೇಲಿಂದ ಕೆಳಗಡೆ ಬಿದ್ದ, ನನ್ನ ಎದುರಿಗೆ ಬಿದ್ದರೆ ಅವತ್ತು ಕಾರ್ಮಿಕರು. ಯಾವರಪ್ಪ ಅಂತ ಕೇಳಿದ್ರೆ ಜೊತೆಗಿದ್ದರು. ಅವತ್ತು ಯಾವ ಕಾಂಟ್ರಾಕ್ಟು ಇಲ್ಲ, ಯಾರು ಒಬ್ರು ಇಲ್ಲ, ಮನೆ ಮಾಲೀಕ ಸಮೇತ ಓಡಿ ಹೋಗ್ಬಿಟ್ಟ ಅವತ್ತು ಬೀಳ್ತಿದ್ದಂಗೆನೆ. ಆಸ್ಪತ್ರೆ ಸೇರ್ಸೋದು ಯಾರ್ತೋ ಇಲ್ಲ. ಜೊತೆ ನಾನು ಹೇಳ್ದೆ, ನನ್ನ ಸ್ನೇಹಿತನೇ, ಬೇಡಪ್ಪ ಹೋಗ್ಬೇಡ, ಏನೂ ಆಗಲ್ಲ, ಬಾ ನಾನು ಇದೀನಿ ಅಂತ ಜೊತೆಗೆ ಹೇಳಿದ್ನು. ಅವನು ನನ್ನ ಜೊತೆ ಬರಲಿಲ್ಲ ಅವತ್ತು. ನಾನು ಅವಾಗ ಅವನ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸಿ ಎಲ್ಲ ಮಾಡಿ ಆದ್ಮೇಲೆ ಅವನ ಆಕ್ಚುಲಿ ಪೂರ್ತಿ ತಲೆಗೆ ಏಟ್ ಬಿದ್ದಿದೆ, ಜ್ಞಾನನೇ ಇಲ್ಲ, ಪೂರ್ತಿ ಬ್ಲಡ್ ಎಲ್ಲ ಬರ್ತಾ ಇದೆ, ಕೈಗೆಲ್ಲ ಫುಲ್ ಎಲ್ಲ ಫ್ರ್ಯಾಕ್ಚರ್ ಆಗಿದೆ, ಇಲ್ಲಿ ತುಮಕೂರಲ್ಲಿ ಆಗಲ್ಲ, ದಯವಿಟ್ಟು ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಕಾಲ್ ಮಾಡಿದ್ರೆ ಜೊತೆಲಿರೋ ಒಬ್ಬನೇ ಒಬ್ಬ ಜೊತೆಲಿದ್ದಾರೆ. ಏನು ಮಾಡ್ಬೇಕಾತ ಈಗ ಕೇಳಿದೆ, ಏನಪ್ಪ ಲೇಬರ್ ಕಾರ್ಡ್ ಏನೋ ಮಾಡ್ಕೊಂಡಿದ್ಯಾ ಅಂತ. ಸರ್ ನಮ್ಗೆ ಲೇಬರ್ ಕಾರ್ಡ್ ಅಂದರೆ ಗೊತ್ತಿಲ್ಲ. ನೋಡಿ ಎಂಥ ವಿಪರ್ಯಾಸ ಇದು ಅಂತಂದರೆ, ಕಾರ್ಮಿಕನಾಗಿ ಅವ್ರು ಕಾರ್ಡ್ ಮಾಡ್ಕೊಂಡಿಲ್ಲ. ಏನಾಗಿದೆ ಅಂದರೆ ಮಾಹಿತಿ ಇಲ್ಲ. ಯಾಕೆ ಮಾಹಿತಿ ಇಲ್ಲ ಅಂತಂದರೆ ಅದು ಮಾಹಿತಿ ಕೊಡಬೇಕಂತ ಜನಗಳು ಇಲ್ಲ. ಹಾಗಾಗಿ ಇವತ್ತು ಏನಿವತ್ತು ನಮ್ಮ ಕಾರ್ಮಿಕರಿದ್ರು ಆ ಮಾಹಿತಿ ಕೊರತೆ ಇದೆ. ಆ ಮಾಹಿತಿ ಕೊರತೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾನು 25 ಜಿಲ್ಲೆಯಲ್ಲಿ ಇವತ್ತು ನಾನು ಸಂಘಟನೆ ಮಾಡಿದ್ದೀನಿ. ಆ 25 ಜಿಲ್ಲೆಯಲ್ಲಿ ಯಾದಗಿರಿ ಆಗ್ಬೋದು, ಬಿಜಾಪುರ ಆಗ್ಬೋದು, ಕೊಪ್ಪಳ ಆಗ್ಬೋದು, ನಿಮ್ಮ ಬಾಗಲಕೋಟೆ ಜೊತೆಗೆ ಟೋಟಲ್ ಏನು ನಿಮ್ಮ ಉತ್ತರ ಕನ್ನಡ ಏನಿದೆ ಇವತ್ತು ಆ ಜಿಲ್ಲೆಯಲ್ಲಿ ಇವತ್ತು ನಾನು ಸಂಘಟನೆ ಮಾಡಿದ್ದೀನಿ. ನನ್ನ ಉದ್ದೇಶ ಇಷ್ಟೇನೆ, ಕಾರ್ಮಿಕರಿಗೆ ನಮ್ಮ ಕೈಲಾದ ಸಹಾಯ ಮಾಡಬೇಕು, ಕಾರ್ಮಿಕರಿಗೆ ಬರ್ತಕ್ಕಂಥ ಸೌಲಭ್ಯನ ಅವ್ರ ಮನೆ ಬಾಗಿಲು ತಲುಪಿಸ್ಬೇಕು. ಜೊತೆಗೆ ಅವರಿಗೆ ಮಕ್ಕಳಿಗಾಗಲಿ ಅವ್ರಿಗೆ ಏನೇ ತೊಂದರೆ ಬಂದರೆ ನಾ ಇವತ್ತು ಅವರಿಗೆ ಸದಾ ನಿಂತಿರ್ತೀವಿ ಅಂತೇಳಿ ನಾನು ಇವತ್ತು ಈ ವೇದಿಕೆ ಮೇಲೆ ನಮ್ಮ ಗುರುಗಳ ಆಶೀರ್ವಾದದಿಂದ ನಾನು ಅವ್ರ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೇ ರೀತಿ ನೀವೇನು ನಿಮ್ಮ ಬಾಗಲಕೋಟೆ ಜಿಲ್ಲೆ ಇದ್ದೀರೋ, ಇಲ್ಲಿ ಬಹಳಷ್ಟು ಜನ ಕಾರ್ಮಿಕರಿದ್ದಾರೆ. ನಿಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಟೋಟಲಿ 16,000 ಜನ ಕಾರ್ಮಿಕರಿದ್ದಾರೆ. ಟೋಟಲಿ ಕಾರ್ಮಿಕರು ಆ ಕಾರ್ಡ್ ಈಗ ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡಿದ್ದಾರೆ. ಆ ಕಾರ್ಡ್ಗಳನ್ನ ಯಾರು ರಿನ್ಯೂವಲ್ ಮಾಡ್ಕೊಂತ ಇಲ್ಲ. ಅದು ಹೇಗೆ ಅಂದ್ರೆ ನಮ್ದು ಬೈಕ್ ರಿನ್ಯೂವಲ್ ಇದ್ದ ಥರ ಅದು ಒಂದು ದಿವಸ ಲೇಟ್ ಆಯ್ತು ಅಂದ್ರೆ ಯಾವುದೇ ಸೌಲಭ್ಯಗಳನ್ನ ನಾವು ಪಡ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಏನು ಕಾರ್ಮಿಕರಿದ್ರು ವರ್ಷಕ್ಕೊಂದ್ಸರಿ ನಿಮ್ಮ ಕಾರ್ಡುಗಳನ್ನ ರಿನ್ಯೂವಲ್ ಮಾಡ್ಕೊಂತ ಕೆಲಸ ದಯವಿಟ್ಟು ಮಾಡಬೇಕು. ಜೊತೆಗೆ ಈಗ ನಮ್ಮ ಹೆಣ್ಮಕ್ಳಿದ್ದಾರೆ, ಏನಪ್ಪ ಇದು ಬರೀ ಗಂಡು ಮಕ್ಳಿಗೆ ಇದು ಮಾಡ್ತಾರೆ, ನೀವು ಹೆಣ್ಮಕ್ಳಿಗೆ ಹೇಳಲ್ಲ ಅಂತೇಳಿ. ಕೆಲವು ಏನಾಗಿದೆ ಅಂತಂದ್ರೆ ಹೆಣ್ಮಕ್ಳಿಗೆ ಮಾಹಿತಿ ಕೊರತೆ ಏನಪ್ಪ ಅಂತಂದ್ರೆ, ಇವತ್ತು ಅವ್ರಿಗೆ ಒಂದು ಡೆಲಿವರಿಗೆ ನಮ್ಮ ಸರ್ಕಾರದಿಂದ ಒಂದು ಹೆಣ್ಣು ಪಾಪ ಆಗಲಿ ಗಂಡು ಪಾಪ ಆಗಲಿ 50,000 ರೂಪಾಯಿ ದುಡ್ಡು ಕೊಡ್ತಾ ಇದೆ ಎರಡು ಮಕ್ಕಳಿಗೆ. ಜೊತೆಗೆ ಒಂದು ವರ್ಷಕ್ಕೆ ಪಾಪವನ್ನ ಬತ್ತಿ ಅಂತ ಹೇಳಿ ಒಂದು ವರ್ಷಕ್ಕೆ 8,000ದಂಗೆ 3,000 ದುಡ್ಡು ಕೊಡ್ತಾ ಇದೆ. ಇಲ್ಲಿ ಏನಾಗಿದೆ ಕೇಳಿ ಮಾಹಿತಿ ಅಂತಂದ್ರೆ, ಸರ್ ನಮ್ಮ ಯಜಮಾನ್ರ ಕಾರ್ಡ್ ಇದೆ, ನನ್ನ ಡೆಲಿವರಿ ಆಗಿದೆ, ಆಮೇಲೆ ಮಿಸ್ಸಸ್ ಆಗಿದೆ, ದಯವಿಟ್ಟು ನಮಗೆ ಸರ್ಕಾರ ಬರೆದು ಅಮೌಂಟ್ ಕೊಡಿಸಿ ಅಂತಾರೆ. ದಯವಿಟ್ಟು ಆ ಥರ ಇದ್ರೆ ಕಾರ್ಡ್ ಕೊಡೋಲ್ಲ. ಆ ಯಾರು ಇರ್ತಾರೋ ಮಹಿಳೆಯರು ಅವ್ರದ್ದೇ ಲೇಬರ್ ಕಾರ್ಡ್ ಇರಬೇಕು. ಅವ್ರ ಕಾರ್ಡ್ ಇದ್ರೆ ಮಾತ್ರನೇ ಸೌಲಭ್ಯ ತಗೊಳಕ್ಕೆ ಇವತ್ತು ಅವರು ಅರ್ಹರಾಗಿರ್ತಾರೆ. ಹಾಗಾಗಿ ದಯವಿಟ್ಟು ಏನು ಹೆಣ್ಮಕ್ಳು ಇರ್ತೀರೋ ದಯವಿಟ್ಟು ನಿಮ್ಮ ನಿಮ್ಮ ಲೇಬರ್ ಕಾರ್ಡ್ಗಳನ್ನ ಕೆಲಸ ಮಾಡ್ತಿದ್ರೆ ಕಾರ್ಡ್ ಮಾಡ್ಕೊಳ್ಳಿ. ನೀವು ಕಟ್ಟಡ ಕಾರ್ಮಿಕರು ಇಲ್ವೋ, ಹೊಸದಾಗಿ ಸರ್ಕಾರ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾನ್ಯ ಶ್ರೀಯುತ ಸಂತೋಷ್ ಲಾಡ್ ಸರ್ ಅವರು ಈಗ ಅಂಬೇಡ್ಕರ್ ಸಹಾಯ ಅಂತ ಒಂದು ಒಂದು ಮಂಡಳಿಯನ್ನು ಮಾಡಿ ಅದು ಸಮೇತ ಈಗ ಏನು ಲೇಬರ್ ಕಾರ್ಡಲ್ಲಿ ಬೆನಿಫಿಟ್ ಇದೆಯೋ ಅದೇ ರೀತಿ ಅಂಬೇಡ್ಕರ್ ಸಹಾಯ ಬೆನಿಫಿಟ್ಟು. ಅನಿವಾರ್ಯ ತೀರ್ಕೊಂಡ್ರೆ 2 ಲಕ್ಷ ರೂಪಾಯಿ ಇದೆ, ಅನಿವಾರ್ಯ ಏನಾರ ನ್ಯಾಚುರಲ್ ಡೆತ್ 1 ಲಕ್ಷ ರೂಪಾಯಿ ಇದೆ, ಇಬ್ಬರು ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ, ಜೊತೆಗೆ 20,000 ರೂಪಾಯಿ ತನಕ ಮಾಮೂಲಿ ಚೆಕಪ್ಗೆ ಇವತ್ತು ಸರ್ಕಾರ ಕೊಡ್ತಾ ಇದೆ. ಅದನ್ನು ಸಹ ಕಾರ್ಮಿಕರಿಗೆ ಏನು ಇವತ್ತು ಕಟ್ಟಡ ಕಾರ್ಮಿಕರಿಗೆ ಇವತ್ತು ಸೌಲಭ್ಯ ಇದೆಯೋ ಪ್ರತಿಯೊಂದು ಸೌಲಭ್ಯನೂ ಕೊಡಬೇಕು ಅಂತ ಇವತ್ತು ಮಂಡಳಿ ಇವತ್ತು ನಿರ್ಧಾರ ಮಾಡಿದೆ. ಮಂಡಳಿ ಅದರ ತೀರ್ಮಾನನೂ ಆಗಿದೆ. ಹಾಗಾಗಿ ಮುಂದಿನ ತೀರ್ಮಾನಗಳಲ್ಲಿ ಏನು 102 ಕ್ಯಾಟಗರಿ ಅಂತ ಹೇಳಿದ್ದಾರೆ, ಬೀದಿ ಬದಿ ವ್ಯಾಪಾರಿಗಳಾಗ್ಬೋದು, ತೋಟ ಕೆಲಸ ಮಾಡೋರಾಗ್ಬೋದು, ತರಕಾರಿ ಮಾರೋರಾಗ್ಬೋದು, ಪ್ರತಿಯೊಂದು ಕಾರ್ಮಿಕರು ಆ ಅಂಬೇಡ್ಕರ್ ಸಹಾಯ ಕಾರ್ಡು ದಯವಿಟ್ಟು ಇವತ್ತೇ ನೀವು ನಾಳೆನೇ ಮಾಡಿಸ್ಕೊಳ್ಳಿ. ಅದು ಲೈಫ್ ಲಾಂಗು. ಇದು ಲೈಫ್ ಕಟ್ಟಡ ಕಾರ್ಮಿಕ ಕಾರ್ಡು ಒಂದು ವರ್ಷಕ್ಕಾದ್ರೆ ಇದು ಅಂಬೇಡ್ಕರ್ ಸಹಾಯ ಕಾರ್ಡು ಲೈಫ್ ಲಾಂಗ್ ಕಾರ್ಡ್ ಇದೆ ನಿಮ್ಮದು. ಮಾಮೂಲಿ ಸ್ಮಾರ್ಟ್ ಕಾರ್ಡ್ ಸರ್ಕಾರದಿಂದಲೇ ಬರುತ್ತೆ. ಸೌಲಭ್ಯಗಳನ್ನ ತಗೊಳ್ಳಿ, ಜೊತೆ ಸೌಲಭ್ಯಗಳನ್ನ ನೀವು ಪಡ್ಕೋಬೇಕು. ಲಕ್ಷಾಧೀಶರು ಕೋಟ್ಯಾಧೀಶರಿದ್ದಾರೆ. ದಯವಿಟ್ಟು ನಮ್ಮ ಕಾರ್ಮಿಕರ ದುಡ್ಡುಗಳಿಲ್ಲ. ಅವ್ರು ಬೆಳಿಗ್ಗೆ ಎದ್ದು ಕೂಲಿ ಮಾಡಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಸಂಜೆ ಬರಬೇಕು, ಬಂದಾದ್ಮೇಲೆ ಮನೆ ಸಾಮಾನು ತರಬೇಕು, ಇವತ್ತು ಅವ್ರ ಹೆಂಡತಿ ಮಕ್ಳಿಗೆ ಇವತ್ತು ಜೀವನ ಮಾಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕು. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಕಾರ್ಮಿಕರಿದ್ದಾರೆ. ಹಾಗಾಗಿ ದಯವಿಟ್ಟು ನಮ್ಮ ಪದಾಧಿಕಾರಿಗಳಾಗ್ಬೋದು, ಯಾವುದೇ ಸಂಘಟನೆ ಆಗ್ಬೋದು, ಯಾರೇ ಆಗ್ಬೋದು, ದಯವಿಟ್ಟು ಕಾರ್ಮಿಕರ ಜೋಬಿಗೆ ದಯವಿಟ್ಟು ಕೈಗೆ ದುಡ್ಡು ಹಾಕಕ್ಕೆ ಹೋಗ್ಬೇಡಿ. ಜೊತೆಗೆ ಇದು ಏನಾಗಿದೆ ಅಂತಂದ್ರೆ, ನಾನು ಬೇರೆ ದುಡ್ಡಿಗೆ ಕೈ ಹಾಕೋದು ಬಹಳನೇ ಇವತ್ತು ತಪ್ಪಾಗ್ತಾ ಇದೆ. ಹಾಗಾಗಿ ದಯವಿಟ್ಟು ಏನಾಗಿದೆ ಅಂದ್ರೆ, ನಮ್ಮ ಸರ್ಕಾರ ಕೊಡ್ತಿರೋದು ಕಟ್ಟಡ ಕಾರ್ಮಿಕರಿಗೆ ಅಂತೇಳಿ ಒಂದು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಈ ಸೌಲಭ್ಯಗಳನ್ನ ದಯವಿಟ್ಟು ನಿಜವಾದ ಕಾರ್ಮಿಕರು ಯಾರಿದ್ದಾರೋ ದಯವಿಟ್ಟು ಅವ್ರು ಮಾತ್ರನೇ ತೆಗೆದುಕೊಳ್ಳಿ. ಕಾರ್ಮಿಕರು ಅಲ್ಲದೆ ಯಾರಿರ್ತಾರೋ ದಯವಿಟ್ಟು ಏನು ಇವತ್ತು ನಿಜವಾದ ಕಾರ್ಮಿಕರಿಗೆ ಮಾತ್ರ ಸೌಲಭ್ಯ ಸೇರಬೇಕು. ಅವರ ದುಡ್ಡು ಅವ್ರಿಗೆ ಹೋಗ್ಬೇಕು, ಅವ್ರ ಹೆಂಡತಿ ಮಕ್ಕಳಿಗೆ ಹೋಗ್ಬೇಕು, ಅವ್ರ ವಿದ್ಯಾಭ್ಯಾಸಕ್ಕಾಗಲಿ ಅವ್ರ ಕಷ್ಟ ಸುಖಗಳಿಗೆ ಅದು ಹೋಗ್ಬೇಕು. ಬೇರೆ ಬೇರೆ ಸರ್ಕಾರ ಯೋಜನೆ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಮಧ್ಯವರ್ತಿಗಳನ್ನ ಅವಳಿ ತಪ್ಪಿಸಿ. ಮಧ್ಯವರ್ತಿ ಅವಳಿ ಜಾಸ್ತಿ ಆಗಿದೆ. ಸರ್ಕಾರದ ಬಂದಂತ ಫ್ರೀ ಬಂದಂತ ಕಿಟ್ಟುಗಳು, ಮೇಷಿನ್ ಕಿಟ್ ಆಗ್ಬೋದು, ವೆಲ್ಡರ್ ಕಿಟ್ ಆಗ್ಬೋದು, ಪ್ರತಿಯೊಬ್ಬ ಕಾರ್ಪೆಂಟರ್ ಕಿಟ್ ಆಗ್ಬೋದು ಬಂದಿದ್ದಾವೆ. 500,000 ರೂಪಾಯಿ ದುಡ್ಡು ಇಸ್ಕೊಳ್ಳೋದು, ಕಾರ್ಮಿಕರಿಗೆ ಕೊಡ್ತಕ್ಕಂಥದ್ದು. ಅದು ನಿಜವಾದ ಕಾರ್ಮಿಕರು ಸೇರಿಲ್ಲ ಇವತ್ತು. ನಿಜವಾದ ಕಾರ್ಮಿಕರು ಪಾಪ ಬೆಳಿಗ್ಗೆ ಕೆಲಸಕ್ಕೆ ಹೋಗ್ತಾರೆ, ಸಂಜೆ ಮನೆಗೆ ಬರ್ತಾರೆ, ಸಾಕಾಗಿರುತ್ತೆ, ಏನ್ ಮಾಡ್ತಾರೆ, ಮಾಹಿತಿ ಇಲ್ಲ, ಅವ್ರ ಹತ್ರ ಮೊಬೈಲ್ಗಳು ಇರಲ್ಲ, ಕೆಲಸ ಮಾಡ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತ್ಕೊಂತಾರ. ಅದೇ ಕಾರ್ಮಿಕರು ಅಲ್ದಾರೆ ಏನ್ ಮಾಡ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ. ಇವತ್ತು ಮೊಬೈಲ್ ನೋಡ್ಕೊಂಡು ಇವತ್ತು ಕಾರ್ಮಿಕ ಇಲಾಖೆಗೆ ಇವತ್ತು ನಮ್ಮ Badami ತಾಲೂಕಿಗೆ ಕಿಟ್ ಬಂದಿದೆ ಅಂತಪ್ಪ ಅಂತ ಹೋಗಿ ಕಾರ್ಮಿಕರು ಅಲ್ಲಿ ಇರೋದಿಲ್ಲ, ಕಾರ್ಮಿಕ ಅಲ್ದಾರೆ ಹೋಗಿ ಇವತ್ತು ಕ್ಯೂ ನಿಂತ್ಕೊಂತಾರೆ. ಇಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಏನು ಮೊಟ್ಟ ಮೊದಲ ಅಂತಂದ್ರೆ ಮಧ್ಯವರ್ತಿಗಳು.
ನಿಮ್ಗೆ ಯಾಕೆ ಕೊಡಿಸ್ತೀನಿ, ನಿಮ್ಗೆ ಯಾಕೆ ಕಾರ್ಡ್ ಮಾಡ್ಕೊಡ್ತೀನಿ, ಈ ಥರ ದಯವಿಟ್ಟು ಯಾರೇ ಮಧ್ಯವರ್ತಿಗಳಾಗಿದ್ರೆ ದಯವಿಟ್ಟು ಅವ್ರು ವಿಡಿಯೋ ಮಾಡಿ ನಿಮ್ಮ ಕಾರ್ಮಿಕ ಅಧಿಕಾರಿಗಳು ಕಳಿಸಿ. ದಯವಿಟ್ಟು ಯಾರು ದುಡ್ಡುಗಳು ಕೊಟ್ಟು ದಯವಿಟ್ಟು ದುಡ್ಡು ಕಟ್ಕೊಳಕ್ ಹೋಗಬೇಡಿ. ಸಂಘಟನೆ ಇದೆ, ಸಂಘಟನೆ ಮುಖಾಂತರ ಬನ್ನಿ. ಸಂಘಟನೆ ಮಾಡ್ತಕ್ಕಂಥದ್ದು ನಾವು ನಿಮ್ಗಾಗಿ ಸಂಘಟನೆ ಮಾಡಿರೋದು, ಅದು ನಮ್ಗಾಗಿ ಅಂತಲ್ಲ, ಅದು ನಿಮ್ಗಾಗಿನೇ. ರಾತ್ರಿ ಇರುಳಾಗ್ಲಿ ನಾವು 24/7 ನಿಮ್ಮ ಸೇವೆಗಾಗಿನೇ ನಾವು ಯೂನಿಯನ್ ಮಾಡಿದ್ದೀವಿ. ನಿಮ್ಮ ಜೊತೆ ನಾವು ಇರ್ತೀವಿ, ಯಾವಾಗಲೂ ನಾವು ಕೈ ಜೋಡಿಸ್ತೀವಿ. ನಾವು ಸಂಘಟನೆ ಮಾಡಿ ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ನೀವು ಕಾರ್ಮಿಕ ಸಮೇತ ನಮ್ಮ ಸಂಘಟನೆ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಏನಂತಂದ್ರೆ ನಮ್ಮ ಇದರಲ್ಲಿ ಮೆಂಬರ್ಶಿಪ್ ಆದರೆ ನಮ್ಮ ಸಂಘಟನೆಯಲ್ಲಿ ನಿಮ್ಮ ಡಾಟಾ ನಾವು ಮೇಂಟೈನ್ ಮಾಡ್ತೀವಿ. ಅದೇ ನೀವು ಸೈಬರ್ ಸೆಂಟರ್ಗಾಗಲಿ ಹೊರಗಡೆ ಎಲ್ಲೋ ನೀವು ಕಾರ್ ಮಾಡ್ಕೊಂಡ್ರೆ ನಿಮ್ಗೆ ಅಕ್ಲೈಮೆಂಟ್ ಕೊಡ್ತಾರೆ, ಕೊಟ್ಟು ಮನೆಗೆ ಕಳಿಸ್ತಾರೆ ಅಷ್ಟೇ. ಅನಿವಾರ್ಯ ಕಾರ್ ಕಳ್ಕೊಂಡ್ರೆ ನಿಮ್ಮ ಕಾರ್ ಹುಡ್ಕಕ್ಕೆ ಬರಲ್ಲ. ನಾವು 10 ವರ್ಷ ಬಿಟ್ಕೊಂಡು ಬನ್ನಿ, ನಿಮ್ಮ ಡಾಕ್ಯುಮೆಂಟ್ ನಮ್ಮ ಹತ್ರ ಇವತ್ತು ನಾವು ಡಾಟಾ ನಮ್ಮ ಹತ್ರ ಇರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ಸಂಘದ ಕಾರ್ಮಿಕರು ಏನಿದ್ದೀರಿ, ದಯವಿಟ್ಟು ಸಂಘಟನೆ ಮುಖಾಂತರ, ನಂದು ಈ ಸಂಘಟನೆ ಅಂತಲ್ಲ, ಯಾವುದೇ ಸಂಘಟನೆ ಆಗ್ಬೋದು, ಸಂಘ ಸಂಸ್ಥೆಗಳಾಗ್ಬೋದು, ದಯವಿಟ್ಟು ಅದ್ರ ಮುಖಾಂತರ ನಿಮ್ಮ ಮೆಂಬರ್ಶಿಪ್ ಆಗೋದ್ರ ಮುಖಾಂತರ ಕಟ್ಟಡ ಕಾರ್ಮಿಕ ಕಾರ್ಡ್ ಮಾಡ್ಕೊಳ್ಳಿ. ಕಾರ್ಡ್ ಇದ್ರೇನೆ ಇವತ್ತು ನಿಮಗೆ ಅದು ಏನೇ ಬೆನಿಫಿಟ್ ಬರಬೇಕು. ಮೊಟ್ಟ ಮೊದಲಾಗಿ ಫಸ್ಟ್ ಕಾರ್ಡನ್ನು ನೀವು ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನೀವು ಮೊದಲಿಗೆ ನೀವು ಕಾರ್ಡನ್ನು ನೀವು ಮಾಡ್ಕೊಂತ ಕೆಲಸ ಮಾಡಬೇಕು. ವರ್ಷ ಆದ ನಂತರ ಅದು ಕಾರ್ಡ್ ರಿನ್ಯೂವಲ್ ಮಾಡ್ಕೊಂತ ಮಾಡಬೇಕು. ಹಾಗಾಗಿ ಇವತ್ತೇನು ನಮ್ಮ ಕಾರ್ಮಿಕ ಜೀವನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಸಮೇತ ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ವತಿಯಿಂದ ಇಟ್ಕೊಂಡಿದ್ದೀವಿ. ಇವತ್ತು ಹೆಚ್ಚಿಗೆ ಮಾತಾಡೋಕ್ಕೆ ಈ ರಸಮಂಜರಿ ಕಾರ್ಯಕ್ರಮದಿಂದ ಇವತ್ತು ನಾನು ಭಾಷಣ ಮಾಡ್ತಾ ಇದ್ದೀನಿ, ಅರ್ಧ ಗಂಟೆ ಬೇಕಾದ್ರೆ ಮಾತಾಡ್ತೀನಿ ಕಾರ್ಮಿಕರ ಬಗ್ಗೆ. ಹಾಗಾಗಿ ಇವತ್ತು ಹೆಚ್ಚಿಗೆ ಸಮಯ ಇಲ್ಲ, ಇನ್ನು ಈ ಥರ ಮಾತಾಡ್ಕೊಂತಾರೆ, ಇನ್ನು ವೇದಿಕೆ ಮ್ಯಾಗಿದ್ದಾರೆ.
ಗೌರ್ಮೆಂಟ್ ಇಂದ ಏನೆಲ್ಲ ಫೆಸಿಲಿಟಿಗಳು ಬರ್ತಿದ್ಯೋ ಅದು ನೇರವಾಗಿ ನಮ್ಮ ಮೊಬೈಲ್ಗೆ ಬರ್ತಾ ಇದೆ. ನೀವು ಯಾರ ಹತ್ರನೂ ಹೋಗಿ ರಾಜಕೀಯದವರ ಹತ್ರನೋ MLA ಹತ್ರನೋ ದಯವಿಟ್ಟು ಇಲ್ಲ, ನಮ್ಗೋಸ್ಕರ ದುಡಿತಾ ಇದಾರೆ. ನಾವು ನೇರವಾಗಿ ಗೌರ್ಮೆಂಟ್ ಇಂದ ಬರೋಂತ ಫೆಸಿಲಿಟಿ ನಾವು ತಗೊಂಡ್ರೆ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದೀನಿ.
ಮಗನ ಇವತ್ತೇನಾದ್ರೂ ಬಿಟ್ಟು ಹೊಂಟಿಲ್ಲ ನನ್ನ ಗೆಳತಿ ಅಂತ ಹಾಡ್ದೆ ಅಂದ್ರ ನಾಳೆ ಬಿಟ್ಟು ಹೊಂಟೆಲ್ಲ ನನ್ನ ಮಗಳ ಅನ್ಬೇಕಾಗತ್ ನೋಡ ನಾನು. ಯಪ್ಪ ಅಂದವ ಏನ್ ಬಾಯ್ ಹೋಗ್ತಾನೆ. ಇಷ್ಟೇ ನಾನು ಯಾರು ಮಾತು ಮುಗಿಸಿ. ಜಯ ಹಿಂದ್, ಜಯ ಕರ್ನಾಟಕ.
ಯಾಕಂದ್ರೆ ಇದು ಕಾರ್ಮಿಕರ ಕೆಲಸ ಅಂದ ಮೇಲೆ ಕಾರ್ಮಿಕರ ಬಗ್ಗೆ ನಾವು ಇವತ್ತಿನ ದಿವಸ ಈ ದೇಶ ಉಳಿಬೇಕಾದ್ರೆ ಕಾರ್ಮಿಕರಿಂದ. ಈ ರೈತ, ಕಾರ್ಮಿಕ ರೈತ ಇಲ್ಲದೆ ಇದ್ರೆ ಈ ದೇಶನ ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಯೋಧ, ಈ ದೇಶ ಕಾಯುವ ಯೋಧರು ಕೂಡ ಅಷ್ಟೇ ಮುಖ್ಯ ಆಗ್ತಾನ.
ಈ ಸಂದರ್ಭದಲ್ಲಿ ಪೂಜ್ಯ ಸ್ವಾಮೀಜಿಗಳ ದಿವ್ಯ ಹಸ್ತದಿಂದ navakarnatakatv ವಾಹಿನಿಯ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಲಾಯಿತು. ನಂತರ ಮಾತನಾಡಿದ ಶ್ರೀಗಳು, ಕಾರ್ಮಿಕರ ಕಲ್ಯಾಣಕ್ಕಾಗಿಯೇ ವಾಹಿನಿಯೊಂದು ಪ್ರಾರಂಭವಾಗಿರುವುದು ದೇಶದಲ್ಲಿಯೇ ಮೊದಲು ಎಂಬ ಹಿತನುಡಿಗಳ ಮೂಲಕ ವಾಹಿನಿಗೆ ಶುಭ ಹಾರೈಸಿದರು.
ಎಲ್ಲ ಕರ್ನಾಟಕದ ಜನತೆಗೆ ಇವತ್ತು ಅನೇಕ ಕಡೆ ನಾನು TV launch ಮಾಡಿದ್ದೆ. ಆದರೆ ಒಂದು ನನಗೆ ಖುಷಿಯಾಗಿದ್ದಂದರೆ ಕಾರ್ಮಿಕರಿಗೋಸ್ಕರನೇ ಈ ಟಿವಿ ಆಗಿ ಇಡೀ ಭಾರತದಲ್ಲೇ ಫಸ್ಟ್ ಅಂತ ಹೇಳ್ತಾ ಇದ್ದೀನಿ. ಕಾರ್ಮಿಕರಿಗೋಸ್ಕರನೇ TV ಇರೋದು ನಿಜವಾಗ್ಲೂ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಾವು ಕೂಡ ದೇವರನ್ನು ಎಲ್ಲಿಯಾದ್ರೂ ನೋಡ್ಬೇಕಂದ್ರೆ ಕಾರ್ಮಿಕರಲ್ಲಿ ನೋಡಬೇಕು. ಅವ್ರು ಇರದೇ ಇದ್ದರೆ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಈ ಒಂದು TV ಕಾರ್ಮಿಕರಿಗೋಸ್ಕರ ದುಡಿದು ಅವರ ಜೀವನವನ್ನು ಬೆಳಕನ್ನು ಮಾಡಲಿ ಅಂಥೇಳಿ ನಮ್ಮ ಸಿದ್ದನಕೊಳ್ಳ ಮಠದ ವತಿಯಿಂದ ಶುಭ ಹಾರೈಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನಂತರ ಕಾರ್ಯಕ್ರಮದ ವೇದಿಕೆಯ ಪ್ರಮುಖರಿಗೆ, ರಸಮಂಜರಿ ಕಲಾವಿದರಿಗೆ, ಕಾರ್ಮಿಕ ಮುಖಂಡರಿಗೆ, ಮಹಿಳಾ ಕಾರ್ಮಿಕರಿಗೆ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನವಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ Badami ಯ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ರೈತ ಮುಖಂಡರು, ಕಾರ್ಮಿಕರು, ಸ್ಥಳೀಯ ಮಟ್ಟದ ಎಲ್ಲ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Nava Karnataka TV, ಜನಪರ ನ್ಯಾಯಪರ.